ಲೈಟ್ ಮ್ಯಾನ್ ಸಾವನ್ನಪ್ಪಿರುವಂತದ್ದು 30 ಅಡಿ ಮೇಲಿಂದ ಬಿದ್ದು. ಇನ್ನು ಈ ಕುರಿತು ಈಗ ಯೋಗರಾಜ್ ಭಟ್ ವಿರುದ್ಧ FIR ಕೂಡ ದಾಖಲಾಗಿದೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಶೂಟಿಂಗ್ ವೇಳೆ 30 ಅಡಿ ಮೇಲಿಂದ ಬಿದ್ದು ಲೈಟ್ ಮ್ಯಾನ್ ಸಾವನ್ನಪ್ಪಿದ್ದಾರೆ. ಇನ್ನು ನಿರ್ದೇಶಕ ಯೋಗರಾಜ್ ಭಟ್ ವಿರುದ್ಧ FIR ದಾಖಲು ಕೂಡ ಆಗಿದೆ. ಬೆಂಗಳೂರಿನ ಅಡಕಮಾರನಹಳ್ಳಿಯ VRL ಗಾರ್ಡನ್ನಲ್ಲಿ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಇನ್ನು ಯೋಗರಾಜ್ ಭಟ್ ಮತ್ತು ಇನ್ನು ಮೂವರ ವಿರುದ್ಧ ಈಗ FIR ಕೂಡ ದಾಖಲಾಗಿದೆ. ಭಟ್ರು ನಿರ್ದೇಶನದ ಕಡಲು ಚಿತ್ರದ ಶೂಟಿಂಗ್ ವೇಳೆ ಈ ರೀತಿಯಾಗಿ ಅವಘಡ ಸಂಭವಿಸಿರುವಂತದ್ದು. ಇನ್ನು ಸೂಕ್ತ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳದೆ ನಿರ್ಲಕ್ಷ್ಯವನ್ನ ಮಾಡಿದ್ದಾರೆ. ಹೀಗಾಗಿ FIR ಕೂಡ ದಾಖಲು ಮಾಡಲಾಗಿದೆ. ಯೋಗರಾಜ್ ಭಟ್ ಮತ್ತು ಮತ್ತಿತರ ಮೂವರ ಮೇಲೆ ಆಯಾ ತಪ್ಪಿ ಬಿದ್ದು ಈಗ ಲೈಟ್ ಮ್ಯಾನ್ ಮೋಹನ್ ಕುಮಾರ್ ಎಂಬುವರು ಸಾವನ್ನಪ್ಪಿದ್ದಾರೆ. ಈ ರೀತಿಯಾಗಿ ಏನು ಶೂಟಿಂಗ್ ಮಾಡ್ಬೇಕಿದ್ರೆ 30 ಅಡಿ ಮೇಲಿಂದ ಬಿದ್ದು ಲೈಟ್ ಮ್ಯಾನ್ ಸಾವನ್ನಪ್ಪಿದ್ದಾರೆ. ನಿರ್ದೇಶಕ ಯೋಗರಾಜ್ ಭಟ್ ವಿರುದ್ಧ ಈಗ FIR ಕೂಡ ದಾಖಲಾಗಿದೆ ಮತ್ತು ಇನ್ನು ಮೂವರ ವಿರುದ್ಧ ಕೂಡ ಈಗ FIR ಅನ್ನ ದಾಖಲು ಮಾಡಲಾಗಿದೆ. ಈ ರೀತಿಯಾಗಿ ಬೆಂಗಳೂರಿನ ಅಡಕಮಾರನಹಳ್ಳಿಯ VRL godown ಏನಿದೆ, ಆ ಗೋಡನ್ ಅಲ್ಲಿ ಘಟನೆ ನಡೆದಿರುವಂತದ್ದು. ಶೂಟಿಂಗ್ ನ ಮಾಡ್ಬೇಕಿದ್ರೆ ಅಂದ್ರೆ ಭಟ್ರು ನಿರ್ದೇಶನವನ್ನ ಮಾಡ್ತಾ ಇದ್ದಂತ ಮನದ ಕಡಲು ಚಿತ್ರದ ಶೂಟಿಂಗ್ ವೇಳೆ ಈ ರೀತಿಯಾಗಿ ಅವಘಡ ಸಂಭವಿಸಿದೆ. ಈಗ ಚಿಕಿತ್ಸೆ ಫಲಕ ಸಾವನ್ನಪ್ಪಿರೋದ್ರಿಂದ ಈಗ ಯೋಗರಾಜ್ ಭಟ್ ಮತ್ತಿತರ ಮೂವರ ಮೇಲೆ FIR ಕೂಡ ದಾಖಲಾಗಿದೆ. ಇನ್ನು ಈ ರೀತಿಯಾಗಿ ಸೂಕ್ತ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳದೆ ನಿರ್ಲಕ್ಷ್ಯವನ್ನ ಮಾಡ್ಲಾಗಿದೆ. ಇಲ್ಲಿ ಈ ನಿರ್ಲಕ್ಷ್ಯದಿಂದ ಒಬ್ಬ ಲೈಟ್ ಮ್ಯಾನ್ ಇವಾಗ ಸಾವನ್ನಪ್ಪಿರುವಂತದ್ದು. ಇನ್ನು ಆಯಾ ತಪ್ಪಿ ಮೋಹನ್ ಕುಮಾರ್ ಎಂಬ ಲೈಟ್ ಮ್ಯಾನ್ ಈಗ ಬಿದ್ದು ಸಾವನ್ನಪ್ಪಿರುವಂತದ್ದು. ಏನು ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಚಿತ್ರದ ಶೂಟಿಂಗ್ ವೇಳೆ ಈ ರೀತಿಯಾಗಿ 30 ಅಡಿ ಮೇಲಿಂದ ಬಿದ್ದು ಲೈಟ್ ಮ್ಯಾನ್ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಈಗ ನಿರ್ದೇಶಕ ಯೋಗರಾಜ್ ಭಟ್ ವಿರುದ್ಧ FIR ಕೂಡ ದಾಖಲಾಗಿರುವಂತದ್ದು. ಎಲ್ಲಿ ಘಟನೆ ನಡೆದಿರೋದು ಅನ್ನೋದನ್ನ ನೋಡೋದಾದ್ರೆ ಬೆಂಗಳೂರು ಉತ್ತರ ತಾಲೂಕಿನ ಅಡಕಮಾರನಹಳ್ಳಿಯ VRL godown ಏನಿದೆ, ಆ ಗೋಡನ್ ಅಲ್ಲಿ ಶೂಟಿಂಗ್ ಮಾಡ್ಬೇಕಿದ್ರೆ ಮನದ ಕಡಲು ಮೂವಿನ ಭಟ್ರು ನಿರ್ದೇಶನವನ್ನ ಕೂಡ ಮಾಡ್ತಾ ಇದ್ರು. ಸೊ ನಿರ್ದೇಶನವನ್ನ ಮಾಡ್ಬೇಕಿದ್ರೆ ಸರಿಯಾಗಿ ಕ್ರಮವನ್ನ ಕೈಗೊಳ್ಳದೆ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸದೆ ಈಗ ಮೋಹನ್ ಕುಮಾರ್ ಮ್ಯಾನ್ ಬಿದ್ದು ಸಾವನ್ನಪ್ಪಿರುವಂತದ್ದು. ಇನ್ನು ಈ ಪ್ರಕರಣ ಸಂಬಂಧ ಈಗ ನಿರ್ದೇಶಕ ಯೋಗರಾಜ್ ಭಟ್ ಮತ್ತು ಮೂವರ ವಿರುದ್ಧ FIR ಕೂಡ ದಾಖಲಾಗಿದೆ. ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳದೆ ನಿರ್ಲಕ್ಷ್ಯದ ವಹಿಸಿರೋ ಹಿನ್ನೆಲೆ ಈಗ ಮನದ ಕಡಲು ಚಿತ್ರದ ನಿರ್ದೇಶಕ ನಾನು ಆಗ್ಲೇ ಹೇಳ್ದಾಗೆ ಯೋಗರಾಜ್ ಭಟ್ ಆಗಿರ್ಬೋದು, ನಿರ್ಮಾಪಕ ಅಡಕಮಾರನಹಳ್ಳಿಯ AK Krishnappa, manager Suresh, assistant manager Manohar ವಿರುದ್ಧ ಈಗ ದೂರು ದಾಖಲಾಗಿರುವಂತದ್ದು. ಅಂದ್ರೆ ನಾಲ್ವರ ಮೇಲೆ ಈಗ FIR ಕೂಡ ದಾಖಲಾಗಿದೆ. ಇನ್ನು ಏನು VRL godown ಇದೆ, ಆ ಒಂದು ಗೋಡನ್ ನಲ್ಲಿ ಕಳೆದ 15 ದಿನಗಳಿಂದನೂ ಕೂಡ ಸಿನಿಮಾದ ಚಿತ್ರೀಕರಣವನ್ನ ನಡೀತಾ ಇತ್ತು. ಆದ್ರೆ ಮಂಗಳವಾರ ಸಂಜೆ 5:10 ಸುಮಾರಿಗೆ 30 ಅಡಿ ಎತ್ತರದ ಅಲ್ಯೂಮಿನಿಯಂ ರೋಸ್ಟಮ್ ಮೇಲೆ ಹತ್ತಿ ಲೈಟ್ ಮ್ಯಾನ್ ಲೈಟ್ ಅನ್ನ ಬಿಚ್ಚುತ್ತಾ ಇದ್ರು. ಬಿಚ್ಚಬೇಕಿದ್ರೆ ಆಯಾ ತಪ್ಪಿ ಕೆಳಗಡೆ ಬಿದ್ದಿದ್ದಾರೆ. ಇನ್ನು ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡ್ಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿ ಆಗದೆ ಮೋಹನ್ ಕುಮಾರ್ ಈಗ ಸಾವನ್ನಪ್ಪಿರುವಂತದ್ದು. ಏನು ಗೊರಗುಂಟೆಪಾಳ್ಯದ ಕೂಡ ದಾಖಲು ಮಾಡ್ಲಾಗತ್ತೆ, ಆದ್ರೆ ಚಿಕಿತ್ಸೆ ಫಲಕಾರಿ ಆಗಿಲ್ಲ, ಈಗ ಮೃತಪಟ್ಟಿದ್ದಾರೆ. ಸೊ ಹೀಗಾಗಿ ಏನು ನಾಲ್ವರ ವಿರುದ್ಧ FIR ಕೂಡ ದಾಖಲಾಗಿರುವಂತದ್ದು. ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಇನ್ನು ಡೈರೆಕ್ಟರ್ ಆಗಿದ್ದಂತ ಯೋಗರಾಜ್ ಭಟ್ ಕೂಡ ಸೇರಿ ಈ ರೀತಿಯಾಗಿ ನಾಲ್ವರ ವಿರುದ್ಧ FIR ಕೂಡ ದಾಖಲಾಗಿದೆ. ನಿಜಕ್ಕೂ ಇದೇ ರೀತಿಯಾಗಿ ಏನು ಮಾಸ್ತಿಗುಡಿ ಸಿನಿಮಾದನ್ನ ಮಾಡ್ಬೇಕಿದ್ರೆ ಉದಯ್ ಮತ್ತು ಮತ್ತೊಬ್ಬ ಖ್ಯಾತ ವಿಲನ್ ಕೂಡ ನೀರಿನಲ್ಲಿ ಮುಳುಗಿ ಸಾವನ್ನಪ್ತಾರೆ. ಈ ರೀತಿ ಘಟನೆ ಇದೇನು ಹೊಸದಲ್ಲ, ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಾ ಇರುವಂತದ್ದು. ಏನು ಆಗ್ಲೇ ಹೇಳ್ತಾ ಇದ್ದೆ, ಮನದ ಕಡಲು ಚಿತ್ರದ ಶೂಟಿಂಗ್ ಲೈಟ್ ಮ್ಯಾನ್ ಈಗ ನಿರ್ಲಕ್ಷ್ಯವನ್ನ ವಹಿಸದೆ ಇವರು ಕರೆಕ್ಟ್ ಆಗಿ ಏನು ಒಂದು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳದೆ ಕೆಳಗಡೆ ಬಿದ್ದು ಸಾವನ್ನಪ್ಪಿರುವಂತದ್ದು. ಈಗ FIR ಕೂಡ ದಾಖಲಾಗಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ನಿಂದ ಮನೋಜ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮನೋಜ್, ಏನೀಗ ಮನದ ಕಡಲು ಚಿತ್ರದ ವೇಳೆ ರೀತಿ ಅವಘಡ ಕೂಡ ಸಂಭವಿಸಿರುವಂತದ್ದು ಇದು ಮೊದಲೇನಲ್ಲ. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿಲಿ ಇದೇ ರೀತಿಯಾಗಿ ಮಾಸ್ತಿಗುಡಿ ಸಿನಿಮಾವನ್ನ ತೆಗಿಬೇಕಿದ್ರೆ ಇಬ್ಬರು ಖ್ಯಾತ ವಿಲನ್ಗಳು ಕೂಡ ನೀರಿನಲ್ಲಿ ಮುಳುಗಿ ಸಾವನ್ನಪ್ತಾರೆ. ಸೊ ಮತ್ತೆ ಇದೇ ರೀತಿಯಾಗಿ ಒಂದು ಘಟನೆ ಕೂಡ ಈಗ ನಡೆದಿರುವಂತದ್ದು, ಲೈಟ್ ಮ್ಯಾನ್ ಸಾವನ್ನಪ್ಪಿರುವಂತದ್ದು. ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತೆ ಯಾಕೆ ಈ ರೀತಿ ಘಟನೆ ನಡೆದಿರುವಂತದ್ದು ಅಲ್ಲಿ?
ಎಸ್ ರಂಜಿತಾ, ಏನಂತಂದ್ರೆ ಕಳೆದ 15 ದಿನಗಳಿಂದ ಅಡಕಮಾರನಹಳ್ಳಿ ಅಂತ VRL godown ನಲ್ಲಿ ಮನದ ಕಡಲು ಸಿನಿಮಾ ಚಿತ್ರೀಕರಣ ನಡೀತಿರುವ ಸಂದರ್ಭದಲ್ಲಿ ಆ ಲೈಟ್ ಮ್ಯಾನ್ ಅಂತಂದ್ರೆ ಲೈಟ್ ಅನ್ನ ಬಿಚ್ಚುವಾಗ ಆಯಾ ತಪ್ಪಿ ಕೆಳಗೆ ಬೀಳ್ತಾರೆ.
ಹ್ಮ್ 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 ಹ್ಮ್
30 ಅಡಿಯಿಂದ ಎತ್ತರದಿಂದ ಕೆಳಗಡೆ ಬಿದ್ದಾಗ ತನ್ನ ತಲೆಗೆ ಬಲವಾದ ಪೆಟ್ಟು ಬಿದ್ದು ಅಲ್ಲೇ ರಕ್ತಸ್ರಾವವಾಗಿ ಹೆಚ್ಚಾಗಿ ಇದಾಗುತ್ತೆ.
ಹ್ಮ್ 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 ಹ್ಮ್
ಗೊರಗುಂಟೆಪಾಳ್ಯ ಒಬ್ಬ ಆಸ್ಪತ್ರೆಗೆ ತಗೊಂಡೋಗಿ ಅವ್ರನ್ನ ದಾಖಲು ಮಾಡಿದಾಗ ಹೆಚ್ಚಾಗಿ ರಕ್ತಸ್ರಾವ ಆಗಿರೋ ಕಾರಣದಿಂದ ಅವರು ಅಲ್ಲಿ ಮರಣ ಹೊಂದ್ತಾರೆ.
ಹ್ಮ್ ಹ್ಮ್
ಮೋಹನ್ ಎಂಬ ವ್ಯಕ್ತಿ.
ಹ್ಮ್
ಆನಂತರ ಏನಂದ್ರೆ ಸಿನಿಮಾ ಶೂಟಿಂಗ್ ನಲ್ಲಿ ಕೆಲಸ ಮಾಡುತ್ತ ಮೋಹನ್ ಕುಮಾರ್ಗೆ ಯಾವುದೇ ರೀತಿಯಂತ ಸುರಕ್ಷಿತವಾದಂತ ಕವಚ ಮತ್ತು ಸಾಧಕಗಳನ್ನು ಕೊಟ್ಟಿಲ್ಲ ಅಂತ ಹೇಳ್ತಾ ಆರೋಪ ಚಿತ್ರೀಕರಣ ತಂಡದ ಮೇಲೆ ಬಂದಿದೆ ರಂಜಿತಾ.
ಹ್ಮ್ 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 ಹ್ಮ್
ಮೋಹನ್ ಕುಮಾರ್ ಮೇಲಿದ್ದ ಕೆಳಗೆ ಬಿದ್ದಾಗ ತಲೆಗೆ ಏಟಾಗಿ ತೀವ್ರ ರಕ್ತಸ್ರಾವದಿಂದ ಈ ತರ ಸಾವಾಗಿರ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಮತ್ತೆ ಏನಂದ್ರೆ ಚಿತ್ರೀಕರಣ ಸ್ಥಳದಲ್ಲಿ ಎಷ್ಟೇ ಎಚ್ಚರಿಕೆ ವಹಿಸಿದ್ರು ಸಾಲದು. ನೀವ್ ಹೇಳ್ದಂಗೆ ಹಿಂದೆ ಕೂಡ ಸಿನಿಮಾಗಳು ಶೂಟಿಂಗ್ ಆಗೋ ವೇಳೆ ಅವಘಡ ನಡೆದಿದೆ ಅಂತಂದ್ರೆ ಅಜಯ್ ರಾವ್ ನಟನೆ ಮಾಡಿರುವಂತ ಸಿನಿಮಾದಲ್ಲಿ ಲವ್ you Rachchu ಸಿನಿಮಾದಲ್ಲಿ ಒಬ್ಬ ಹೆಸರಾಂತ ಅಂತಂದ್ರೆ ಒಬ್ಬ ಫೈಟರ್ ಕೂಡ ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪುತ್ತಾರೆ.
ಹ್ಮ್ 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 ಹೌದು.
ಆನಂತರ ಮಾಸಿಗುಡಿ ಎಂಬುವ ಸಿನಿಮಾದಲ್ಲೂ ಕೂಡ ಹೆಸರಾಂತ ವಿಲನ್ ಆದಂತ ಉದಯ್ ಮತ್ತು ಅನಿಲ್ ಕುಮಾರ್ ಎಂಬುವ ಒಬ್ಬ ತಿಪ್ಪೇಗೊಂಡನಲ್ಲಿ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪುತ್ತಾರೆ ರಂಜಿತಾ.
ಹ್ಮ್ ಹ್ಮ್ ಹ್ಮ್
ಈ ತರ ಘಟನೆಗಳಾದ್ರೂ ಕೂಡ ಸಿನಿಮಾ ಚಿತ್ರೀಕರಣ ಮಾಡುವಾಗ ಅಲ್ಲಿರುವಂತ ಬರುವಂತ ಕಾರ್ಮಿಕರಾಗಿರ್ಬೋದು, ಆಕ್ಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಸುರಕ್ಷಿತವಾದಂತ ಎಲ್ಲಾ ಪ್ರತಿಯೊಂದು ಕವಚಗಳು ಕೊಡ್ಬೇಕಾಗಿರುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಇದಕ್ಕೆ ಯೋಗರಾಜ್ ಭಟ್ ಅವರು ಮತ್ತು ಅವರ ತಂಡ ಮೋಹನ್ ಕುಮಾರ್ ಎಂಬುವವರಿಗೆ ತಾತ್ಕಾಲಿಕ ಅವರ ಫ್ಯಾಮಿಲಿ ಆಗಿರೋರಿಗೆ ಏನಾದ್ರು ಸ್ಪಂದಿಸ್ಬೇಕು ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ರಂಜಿತಾ ನಿಮ್ಗೆ.
ಹ್ಮ್ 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 ಸೊ ಈಗ ಯಾವ ರೀತಿಯಾಗಿ ಅವರಿಗೆ ಮೋಹನ್ ಕುಮಾರ್ ಅವರ ಫ್ಯಾಮಿಲಿಗೆ ಯಾವ ರೀತಿಯಾಗಾದ್ರೂ ಅನುದಾನ ಕೊಡುವಂಥದ್ದು ಮತ್ತೊಂದು ಕೊಡುವಂಥದ್ದು ಏನಾದ್ರೂ ಆಗಿದ್ಯಾ? ಇವಾಗ ಯೋಗರಾಜ್ ಭಟ್ ಅವರು ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದ್ಯಾ ಅಥವಾ ಯಾವ ರೀತಿಯಾಗಿ ಪರಿಸ್ಥಿತಿಯಲ್ಲಿ ಇರುವಂತದ್ದು ಮನೋಜ್?
ರಂಜಿತ್, ಏನಂತಂದ್ರೆ ನಿನ್ನೆ ಅಷ್ಟೇ ತಾನೇ ಇದ್ರ ಬಗ್ಗೆ FIR ಕೂಡ ದಾಖಲಾಗಿದೆ.
ಹ್ಮ್ ಹ್ಮ್
ಈ ನಂತರ ಏನಂತಂದ್ರೆ ಪೊಲೀಸ್ ಹೋಗಿ ತನಿಖೆ ಆದ ನಂತರ ಏನಾಗುತ್ತೆ, ಯೋಗರಾಜ್ ಭಟ್ರು ಇನ್ನೂ ಕೂಡ ಯಾವುದೇ ರೀತಿಯಾದ ಇದ್ರ ಬಗ್ಗೆ ಏನು ಸಂಪೂರ್ಣವಾಗಿ ಯಾವುದೇ ಪ್ರೆಸ್ ಮೀಟ್ ಆಗಿಲ್ಲ, ಮತ್ತೆ ಅವ್ರು ಏನು ಯಾವುದೇ ಹೇಳಿಕೆ ಕೊಟ್ಟಿಲ್ಲ ಮಾಧ್ಯಮಗಳಾಗಿ.
ಹ್ಮ್ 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 ಹ್ಮ್
ಈ ಬಗ್ಗೆ ಮುಂದೆ ಏನಾದ್ರು ಕ್ರಮ ತಗೊಳ್ಕೊಡ್ತಾರೆ ನನ್ನ ಪ್ರಕಾರ. ಯಾಕೆಂತಂದ್ರೆ ಈ ತರ ಕೆಲವು ಘಟನೆಗಳಾದಾಗ ಎಲ್ಲಿ ಅಂತಂದ್ರೆ ಪರ್ಮಿಷನ್ ಕೊಡೋದೇ ಕಡಿಮೆ ಆಗುತ್ತೆ ಕೆಲವದಲ್ಲಿ. ಆಮೇಲೆ ಸೇಫ್ಟಿ ಮೆಜರ್ಮೆಂಟ್ ಯಾವಾಗಂದ್ರೆ ಸೇಫ್ಟಿ ಜಾಸ್ತಿ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಅಲ್ಲಿ ಬರುವಂತ ಕಾರ್ಮಿಕರಾಗಿರ್ಬೋದು, ಒಂದು ಸಿನಿಮಾ ಮಾಡ್ಬೇಕು ಅಂದ್ರೆ ತಮ್ಮ ಪ್ರಾಣವನ್ನೇ ಒತ್ತ ಇಟ್ಟು ಕೆಲವರು ಸ್ಟಂಟ್ ಆಗಿರ್ಬೋದು, ಕೆಲವೊಂದ್ ಏನು ಅಂತಂದ್ರೆ ಈಗ ಈ ಎಲೆಕ್ಟ್ರಿಕಲ್ ಸರ್ಕಲ್ ಇಂದ ಈ ತರ ಫೈಟ್ ಮಾಡ್ತೀನಿ ಹೆಚ್ಚು ಕಮ್ಮಿ ಆಯ್ತು, ಈ ತರ ಎಲ್ಲ ರಿಯಲ್ ಮಾಡುವಂತ ಇವ್ರು ಇರ್ತಾರಲ್ಲ ಅವ್ರಿಗೆಲ್ಲ ಒಂದ್ ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಮ್
ಇದ್ರ ಬಗ್ಗೆ ಮುಂಜಾಗ್ರತೆನ ವಹಿಸ್ಬೇಕು. ಹಾಗೆ ಸಿನಿಮಾ ಚಿತ್ರರಂಗದಲ್ಲಿ ಯಾರೇ ನಿರ್ದೇಶನ ಮಾಡಿದ್ರು ಕೂಡ ಅವ್ರ ಬಗ್ಗೆ ಜಾಗೃತಿ ವಹಿಸ್ಬೇಕು, ಮತ್ತೆ ಅವ್ರಿಗೆ ಏನಿದೆ ಸುರಕ್ಷತೆ ಅದನ್ನೆಲ್ಲ ಒದಗಿಸ್ಕೊಡ್ಬೇಕಾಗಿತ್ತು ರಂಜಿತಾ.
ಹ್ಮ್ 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 ಬಹಳಷ್ಟು ನಿರ್ಲಕ್ಷ್ಯ ಕಾಣಿಸ್ತಾ ಇದೆ ಅನಿಸ್ತಿಲ್ವಾ ಮನೋಜ್? ಅಂದ್ರೆ ಹೀರೋ ಹೀರೋಯಿನ್ ಅಂತ ಹೇಳಿದ್ರೆ ಅವ್ರಿಗೆ ಅಸಿಸ್ಟೆಂಟ್ ಆಗಿ ಇನ್ನು ಇಬ್ರು ತಿರುಗ್ತಿರ್ತಾರೆ ಅಥವಾ ಅವ್ರಿಗೆ ಆದಂತ ಒಂದು ಕ್ಯಾರವನ್ ಇರುತ್ತೆ ಅಥವಾ ಮತ್ತೊಂದು ಇರುತ್ತೆ. ಆದ್ರೆ ಯಾವಾಗ ಈ ವಿಲನ್ಗಳು ಅಥವಾ ಸೈಡ್ ಆಕ್ಟರ್ಸ್ ಏನಿರ್ತಾರೆ ಅವರು ಅಥವಾ ಈ ರೀತಿಯಾಗಿ ಕೆಲಸವನ್ನ ಲೈಟ್ ಮ್ಯಾನ್ಸ್ ಆಗಿರ್ಬೋದು ಮತ್ತಿತರರು ಎಷ್ಟೊಂದ್ ಜನ ಕೆಲಸ ಮಾಡ್ತಿರ್ತಾರೆ. ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಕನ್ನಡ ಇಂಡಸ್ಟ್ರಿಲಿ ಮೂವಿ ಶೂಟಿಂಗ್ ಮಾಡ್ಬೇಕಿದ್ರೆ ಇವ್ರ ಬಗ್ಗೆ ನಿರ್ಲಕ್ಷ್ಯಗಳು ಹೆಚ್ಚಾಗ್ತಿದೆ ಅಂತ ಅನಿಸ್ತಿಲ್ವಾ ಈ ಘಟನೆಗಳೆಲ್ಲ ನೋಡ್ತಾ ಇದ್ರೆ?
ಅಂದ್ರೆ ನಾವು ಇಲ್ಲಿ ಸರಿಯಾಗಿ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿಯ ಸೇಫ್ಟಿಯನ್ನ ಕೊಟ್ಟಿಲ್ಲ ಅಂತ ಹೇಳಕ್ಕಾಗಲ್ಲ. ಅಲ್ಲಿ ಅಂತಂದ್ರೆ ದಾಖಲಾಗಿರೋದು ಅಂತಂದ್ರೆ ಇವರು ಯಾವ 30 ಅಡಿಯಿಂದ ಕೆಳಗ್ ಬಿದ್ದಾಗ ಆ ವ್ಯಕ್ತಿ ಯಾವುದೇ ರೀತಿಯಾದಂತ ಸೇಫ್ಟಿ ಅಂದ್ರೆ ಅಲ್ಯೂಮಿನಿಯಂ ರೋಸ್ಟರ್ ಮೇಲೆ ಹತ್ತಿ ಅಂತಂದ್ರೆ ಲೈಟ್ ಬಿಚ್ಚುವಾಗ ಆಯಾಸ ಬಿದ್ದಿದಾನಲ್ಲ, ಅವಾಗ ಯಾವ್ದೇ ರೀತಿ ಸೇಫ್ಟಿ ಅಂತ ಹೆಲ್ಮೆಟ್ ಹಾಕಿಲ್ಲ, ತಾನು ರೋಪ್ ಅನ್ನ ಕಟ್ಟಿಲ್ಲ, ಆದ ಕಾರಣ ಆಗಿರ್ಬೋದು, ಅಥವಾ ಇವರೇ ಎಲ್ಲೋ ಮೈ ಮರೆತು ಕೂಡ ಹತ್ತಿ ಮಿಸ್ ಆಗಿರ್ಬೋದು ಅಂತ ಹೇಳ್ಬೋದು ರಂಜಿತಾ.
ಹ್ಮ್ ಹ್ಮ್ ಹ್ಮ್
ಇದನ್ನ ಯಾವ ರೀತಿ ಕ್ರಮ ಏನು ತನಿಖೆ ಆಗಿಲ್ಲ ಇದ್ರ ಬಗ್ಗೆ. ಆದ್ರೆ ಇವ್ರ ಮೇಲೆ ಯೋಗರಾಜ್ ಭಟ್ ಮತ್ತು ಅವ್ರ ತಂಡದ ಮೇಲೆ FIR ಆಗಿದೆ ಇದು.
ಸೊ ತನಿಖೆ ನಂತರವೇ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಎಸ್, ಧನ್ಯವಾದಗಳು ಮನೋಜ್ ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡೋದಕ್ಕೆ. ಎಸ್, ಏನು ರೀತಿಯಾಗಿ ಕೇಳ್ತಾ ಇದ್ರೆ ಇನ್ನು ರೀತಿಯಾಗಿ ಒಂದು ಅವಘಡ ಕೂಡ ಸಂಭವಿಸಿರುವಂತದ್ದು ನಿಜಕ್ಕೂ ಬಹಳಷ್ಟು ಬೇಸರವನ್ನ ತರುತ್ತೆ. ಯಾಕಂತ ಹೇಳಿದ್ರೆ ಇನ್ನು ಮನೋಜ್ ಕೂಡ ಹೇಳ್ತಾ ಇದ್ರು, ಮಾಸ್ತಿಗುಡಿ ಆಗಿರ್ಬೋದು, ಲವ್ you Rachchu ಆಗಿರ್ಬೋದು, ಅಲ್ಲಿ ಯಾರೋ ಒಬ್ರು ಕರೆಂಟ್ ಶಾಕ್ ನಿಂದ ಸತ್ತು ಹೋಗ್ತಾರೆ. ಮತ್ತು ಮಾಸ್ತಿಗುಡಿ ಸಮಯದಲ್ಲಿ ಇಬ್ರು ಖ್ಯಾತ ವಿಲನ್ಗಳು ಅಂದ್ರೆ ಉದಯ ನೀಲ್ ಅಂತ ಹೇಳಿದ್ರೆ ಆ ಟೈಮಿಗೆ ಬೆಳೀತಾ ಇದ್ದಂತ ಪ್ರತಿಭೆಗಳು, ಅವ್ರು ಕೂಡ ನೀರಿನಲ್ಲಿ ಮುಳುಗಿ ಸಾವನ್ನಪ್ತಾರೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳೋದಿಲ್ಲ. ಸರಿಯಾಗಿ ಏನ್ ಕ್ರಮವನ್ನ ಕೈಗೊಳ್ಬೇಕು, ಅಥವಾ ಅವ್ರೇನೋ ಒಂದ್ ಲೈಟ್ ಮ್ಯಾನ್ ಹತ್ತುತ್ತಾ ಇದಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದಿಬ್ರು ಸಹಾಯವನ್ನ ಮಾಡುವಂಥದ್ದು, ರೋಪ್ ಕಟ್ಟುವಂಥದ್ದು. ಯಾಕಂದ್ರೆ 30 ಅಡಿಯಿಂದ ಅವನು ಬಿದ್ದಿದ್ದಾರೆ ಮೋಹನ್ ಕುಮಾರ್ ಈಗ ಏನು ಅಂತ ಹೇಳಿದ್ರೆ it's not ಏನು ಚಿಕ್ಕ ವಿಷಯ ಅಲ್ಲ. 30 ಅಡಿ ಅಂತ ಹೇಳಿದ್ರೆ ಅಷ್ಟು ಎತ್ತರವಾಗಿರುತ್ತೆ. ಸೊ ಮುಂಜಾಗ್ರತೆ ಕ್ರಮವನ್ನ ಕೈಗೊಂಡಿಲ್ಲ, ಹೀಗಾಗಿ ಮೋಹನ್ ಕುಮಾರ್ ಲೈಟ್ ಮ್ಯಾನ್ ಬಿದ್ದು ಸಾವನ್ನಪ್ಪಿರುವಂತದ್ದು. ಮನದ ಕಡಲು ಅಂತ ಒಂದು ಮೂವಿ ಶೂಟಿಂಗ್ ಅನ್ನ ಕೂಡ ಮಾಡ್ತಾ ಇದ್ರು, ಇದಕ್ಕೆ ಭಟ್ರೆ ನಿರ್ದೇಶನವನ್ನ ಕೂಡ ಮಾಡ್ತಾ ಇದ್ರು. ಸೊ ಇನ್ನು ಈ ಕುರಿತು ಈಗ ತನಿಖೆ ಕೂಡ ಆಗ್ತಾ ಇದೆ. ಸದ್ಯಕ್ಕೆ ಯೋಗರಾಜ್ ಭಟ್ ಆಗಿರ್ಬೋದು, ನಾನಾಗ್ಲೇ ಹೇಳ್ದಾಗ ನಿರ್ಮಾಪಕ A K Krishnappa, manager Suresh, assistant manager Manohar ವಿರುದ್ಧ ಈಗ FIR ಕೂಡ ದಾಖಲೆ. ಭಟ್ರು ಕಡೆಯಿಂದನೂ ಯಾವ್ದು ರಿಯಾಕ್ಷನ್ ಬಂದಿಲ್ಲ. ಸೊ ನೋಡೋಣ ತನಿಖೆ ನಂತರ ಈ ಪ್ರಕರಣ ಯಾವ ಹಾದಿಯನ್ನ ಹಿಡಿಯುತ್ತೆ ಅಂತ.